Welcome back to AYUSH and Akanksha YouTube channel. ಮಳೆಗಾಲ ಪ್ರಾರಂಭವಾಗಿ ಸಾಧಾರಣ ಹತ್ತರಿಂದ ಹನ್ನೆರಡು ದಿನ ಆಗ್ತಾ ಬಂತು ಅಂತ ಅಂದ್ಕೊಳ್ತೇನೆ. ಈ ಮಳೆಗಾಲದಲ್ಲಿ ನಮ್ಮ ಮಲ್ಲಿಗೆ ಗಿಡಗಳು ಬೇರೆ ರೀತಿಯಾಗಿಯೇ ಬೆಳೀತದೆ ಅಂತ ಹೇಳ್ಬೋದು. ಅಂದರೆ ಇಷ್ಟರ ತನಕ ಒಳ್ಳೆಯ ರೀತಿಯಲ್ಲಿ ಚಿಗುರು ಬಂದು ಗಿಡದ ತುಂಬ ಹೂವು ಆಗ್ತಾ ಇತ್ತು. ಇನ್ನು ಮುಂದೆ ಆ ರೀತಿಯಾಗಿ ಚಿಗುರು ಬರುವುದಿಲ್ಲ, ಸ್ವಲ್ಪ ಕಡಿಮೆ ಚಿಗುರು ಬರ್ತದೆ, ಹಾಗೆ ಸ್ವಲ್ಪ ಕಡಿಮೆ ಹೂವು ಸಿಗ್ತದೆ ಅಂತ ಹೇಳ್ಬೋದು. ಈಗ ಮಳೆಗಾಲದ ಪ್ರಾರಂಭವಾಗಿರುವುದರಿಂದ ಇಷ್ಟು ಮಳೆ ಬಂದರೆ ನಮ್ಮ ಗಿಡಗಳಿಗೆ ಯಾವುದೇ ಒಂದು ತೊಂದರೆ ಆಗುವುದಿಲ್ಲ. ಇನ್ನು ಮುಂದೆ ಬರುವಂತಹ ಮಳೆಯಿಂದ ನಮ್ಮ ಗಿಡಗಳಿಗೆ ತೊಂದರೆ ಆಗೇ ಆಗ್ತದೆ. ಮಳೆಗಾಲದಲ್ಲಿ ನಮ್ಮ ಮಲ್ಲಿಗೆ ಗಿಡಗಳ ಆರೈಕೆಯೇ ಬೇರೆ ರೀತಿಯಾಗಿರ್ತದೆ. ಅದು ಯಾವ ರೀತಿಯಲ್ಲಿ ನಾವು ಆರೈಕೆಯನ್ನು ಮಾಡಬೇಕು, ನಾವು ಯಾವೆಲ್ಲ ಕೆಲಸವನ್ನು ಮಾಡಬೇಕು, ಯಾವೆಲ್ಲ ಕೆಲಸವನ್ನು ಮಾಡಬಾರ್ದು ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೇನೆ. ನನಗೆ ತುಂಬ ಜನರು ಮೆಸೇಜ್ ಮಾಡ್ತಾ ಇದ್ದಾರೆ, ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇರುವುದರಿಂದ ನಮ್ಮ ಗಿಡಗಳು ಹಾಳಾಗ್ತಾ ಇದೆ, ನಿಮ್ಮ ಗಿಡ ಹೇಗಿದೆ ಅಂತ ಒಮ್ಮೆ ತೋರಿಸಿ ಅಂತ ಕೇಳಿಕೊಂಡಿದ್ದಾರೆ. ಹಾಗಾಗಿ ನಾನು ಇಂದಿನ ವಿಡಿಯೋದಲ್ಲಿ ಈಗ ನನ್ನ ಗಿಡ ಯಾವ ರೀತಿ ಇದೆ ಅಂತ ತೋರಿಸ್ತೇನೆ. ಇಲ್ಲಿ ಮಳೆಯ ಜೊತೆಗೆ ತುಂಬಾನೇ ಗಾಳಿ ಇರುವುದರಿಂದ ಗಿಡಗಳೆಲ್ಲ ಬೆಂಡಾಗಿದೆ ನೋಡಿ, ಈ ರೀತಿಯಾಗಿದೆ. ಹಾಗೆ ಚಿಗುರುಗಳು ಅಲ್ಲಲ್ಲಿ ಬರ್ತಾ ಇದೆ, ತುಂಬಾ ಏನು ಚಿಗುರು ಬರ್ತಾ ಇಲ್ಲ. ಬೇಸಿಗೆಯಲ್ಲಿ ಬಂದಷ್ಟು ಚಿಗುರುಗಳು ಈಗ ಬರುವುದೇ ಇಲ್ಲ ನೋಡಿ. ಈ ರೀತಿಯಾಗಿ ಎಲ್ಲ ಬೆಂಡಾಗಿದೆ ಅಂತ ಹೇಳ್ಬಹುದು. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು. ಮೊದಲು ಈ ಗಿಡಗಳೆಲ್ಲ ಬುಷ್ ಆಗಿ ಸ್ಟ್ರೈಟ್ ಆಗಿ ಇತ್ತು, ಈಗ ನೋಡಿ ಎಲ್ಲ ಗೆಲ್ಲುಗಳು ಬೆಂಡಾಗಿ ಬಂದಿದೆ. ಇದು ಗಾಳಿಯಿಂದಾಗಿ ಈ ರೀತಿಯಾಗಿದೆ ಅಂತ ಹೇಳ್ಬಹುದು. ಇಲ್ಲೆಲ್ಲ ನಿಮಗೆ ಕಾಣಿಸ್ತಾ ಇರಬಹುದು. ಈ ಗೆಲ್ಲು ನೋಡಿ ನೆಲಕ್ಕೆ ತಾಗಿಕೊಂಡಿದೆ, ಅದು ನೆಲದಲ್ಲಿ ನೀರು ನಿಂತಿದೆ. ಆ ರೀತಿಯಾಗಿ ನಮ್ಮ ಗಿಡಗಳು ಇದ್ದಾಗ ಅಲ್ಲೇ ಕೊಳೆತು ಹೋಗ್ತದೆ. ಹಾಗಾಗಿ ಇದನ್ನ ಮೇಲ್ಗಡೆ ತಂದು ಇಡಬೇಕಾಗ್ತದೆ. ಮೊದಲು ಇದೇ ರೀತಿಯಾಗಿತ್ತು, ಈಗ ಅದು ಗಾಳಿ ಬಂದು ನೋಡಿ ಈ ರೀತಿಯಾಗಿದೆ. ಇದನ್ನೆಲ್ಲ ನಾನು ಸರಿ ಮಾಡಬೇಕಾಗ್ತದೆ. ಹೀಗೆ ಮೇಲೆ ಮಾಡಿ ಇದಕ್ಕೆ ಒಂದು ದಾರವನ್ನು ಕಟ್ಟಬೇಕಾಗ್ತದೆ. ಅದನ್ನೆಲ್ಲ ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೇನೆ, ಯಾವ ರೀತಿಯಾಗಿ ನಾವು ನಮ್ಮ ಗಿಡವನ್ನು ಮೇಂಟೈನ್ ಮಾಡಬೇಕು ಅಂತ. ಹಾಗೆ ನೋಡಿ ಇಲ್ಲೆಲ್ಲವೂ ಕೂಡ ಅದೇ ರೀತಿಯಾಗಿದೆ. ಇದು ಚಿಕ್ಕ ಗಿಡ ಆಗಿರೋದರಿಂದ ಅಷ್ಟೇನು ಬೆಂಡಾಗಿಲ್ಲ ನೋಡಿ. ಗಿಡಗಳಿಗೆ ಯಾವುದೇ ತೊಂದರೆ ಆಗಿಲ್ಲ, ಚಿಗುರುಗಳು ಬರ್ತಾ ಇದೆ, ಹಾಗೆ ಮೊಗ್ಗುಗಳು ಕೂಡ ಇದೆ. ಮೊಗ್ಗುಗಳು ಇದೆ ಅಂತ ಹೇಳ್ತಾರೆ, ಆದರೆ ಇಲ್ಲಿ ಕಾಣಿಸ್ತಿಲ್ಲ ಅಂತ ಅನ್ಕೊಳ್ತಾ ಇರಬಹುದು. ಈ ಸೈಡ್ನಲ್ಲಿರುವ ಗಿಡಗಳಲ್ಲಿ ಮೊಗ್ಗುಗಳು ಮುಗಿದಿದೆ. ಮೊನ್ನೆಯ ತನಕ ಇಲ್ಲಿ ತುಂಬಾನೇ ಮೊಗ್ಗುಗಳಿತ್ತು. ಈಗ ಈ ಸೈಡ್ನಲ್ಲಿರುವ ಮೊಗ್ಗುಗಳೆಲ್ಲ ಮುಗಿದಿದೆ. ನಾನು ಗಿಡವನ್ನು ಅದೇ ರೀತಿಯಾಗಿ ಸೆಟ್ ಮಾಡಿಕೊಂಡಿದ್ದೇನೆ. ಒಂದು ಸೈಡ್ನಲ್ಲಿ ಹೂ ಆದರೆ ಇನ್ನೊಂದು ಸೈಡ್ನಲ್ಲಿ ಹೂ ಮುಗಿದಿರ್ತದೆ. ಆ ರೀತಿಯಾದಾಗ ನನಗೆ ಗಿಡವನ್ನು ಮೇಂಟೈನ್ ಮಾಡುವುದು ಸುಲಭವಾಗ್ತದೆ ಅಂತ ಆ ರೀತಿಯಾಗಿ ನಾನು ಗಿಡವನ್ನು ಸೆಟ್ ಮಾಡಿಕೊಂಡಿದ್ದೇನೆ. ಇಲ್ಲೆಲ್ಲ ನಿಮಗೆ ಕಾಣಿಸ್ತಾ ಇರಬಹುದು, ಈ ಗಿಡದಲ್ಲಿ ಈಗ ಮೊಗ್ಗು ಬರಲು ಪ್ರಾರಂಭವಾಗಿದೆ ನೋಡಿ. ಎಲ್ಲ ಕಡೆ ಚಿಕ್ಕ ಚಿಕ್ಕ ಮೊಗ್ಗು ಇದೆ, ಅದಕ್ಕೆ ಯಾವುದೇ ಒಂದು ತೊಂದರೆ ಆಗಿಲ್ಲ ಅಂತ ಹೇಳ್ಬಹುದು. ಗಿಡಗಳು ತುಂಬಾನೇ ಬಾಗಿ ಹೋಗಿದೆ ಅಷ್ಟು ಬಿಟ್ಟರೆ ನನಗೆ ಹೂವಿನ ಒಂದು ಸಮಸ್ಯೆ ಏನೂ ಇಲ್ಲ.
ತುಂಬ ಹೂವು ಅಲ್ಲದಿದ್ದರೂ ಎರಡರಿಂದ ಮೂರು ಚೆಂಡಿನಷ್ಟು ಹೂವು ಸಿಗ್ತಾ ಇದೆ. ಅಂದರೆ ಕೆಲವೊಮ್ಮೆ ಎರಡೂವರೆ ಚೆಂಡು ಆ ರೀತಿಯಾಗಿ ಹೂವು ಸಿಗ್ತಾ ಇದೆ. ಇದು ನೋಡಿ, ಕಳೆದ ತಿಂಗಳು ನಾನು ಟ್ರಿಮ್ ಮಾಡಿದಂತಹ ಗಿಡ ಈಗ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ. ಈ ಕಾರಣಕ್ಕಾಗಿಯೇ ನಾನು ಏಪ್ರಿಲ್ ಮೇ ತಿಂಗಳಲ್ಲಿ ಗಿಡವನ್ನು ಒಮ್ಮೆ ಟ್ರಿಮ್ ಮಾಡಬೇಕು ಅಂತ ಅಂದುಕೊಂಡಿದ್ದು, ಆದರೆ ನನ್ನಿಂದ ಅದು ಸಾಧ್ಯ ಆಗಿಲ್ಲ. ನಾನು ಕಳೆದ ವಿಡಿಯೋದಲ್ಲಿ ಎಲ್ಲ ಹೇಳಿದ್ದೆ, ನಾನು ಗಿಡವನ್ನು ಟ್ರಿಮ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೇನೆ, ಆದರೆ ಮೊಗ್ಗನ್ನು ನೋಡಿ ನನಗೆ ಕಟ್ ಮಾಡಲು ಮನಸ್ಸೇ ಆಗ್ತಾ ಇಲ್ಲ ಅಂತ ಹೇಳಿದ್ದೆ. ಆ ರೀತಿಯಾಗಿ ನಾನು ಆಗ ಕಟ್ ಮಾಡಿದ್ದಲ್ಲಿ ಈಗ ಇಷ್ಟೊಂದು ಬೆಂಡಾಗಿ ಬರ್ತಾ ಇರಲಿಲ್ಲ. ಈಗ ಇದನ್ನೆಲ್ಲ ಕಟ್ ಮಾಡುವ ಹಾಗೆಯೂ ಇಲ್ಲ. ಒಂದು ವೇಳೆ ನಾವು ಈಗ ಗಿಡವನ್ನು ಟ್ರಿಮ್ ಮಾಡಿದರೆ ಆ ಗಿಡದ ಒಂದು ಆಸೆಯೇ ಬಿಡಬೇಕಾಗ್ತದೆ, ಆ ರೀತಿ ಆಗ್ತದೆ ಗಿಡ ಅಂತ ಹೇಳ್ಬಹುದು. ಯಾಕಂದ್ರೆ ಹೊಸ ಚಿಗುರುಗಳು ಬರುವುದೇ ಇಲ್ಲ, ಹಾಗೆ ಅಲ್ಲೇ ಕೊಳೆತು ಹೋಗುವ ಚಾನ್ಸಸ್ ತುಂಬಾನೇ ಇರ್ತದೆ. ಹಾಗಾಗಿ ನಾವು ಈಗ ಗಿಡಗಳನ್ನ ಟ್ರಿಮ್ ಮಾಡಲಿಕ್ಕೆ ಹೋಗಬಾರ್ದು, ನಾವು ಏಪ್ರಿಲಲ್ಲೇ ಗಿಡವನ್ನ ಟ್ರಿಮ್ ಮಾಡಬೇಕಾಗ್ತದೆ. ನಾನು ಹಿಂದೆ ಎಲ್ಲ ಹೇಳ್ತಾ ಇದ್ದೆ ಏಪ್ರಿಲ್ ಮೇ ತಿಂಗಳಲ್ಲಿ ಗಿಡವನ್ನ ಟ್ರಿಮ್ ಮಾಡಬಹುದು ಅಂತ. ಆದ್ರೆ ಈಗ ಮೇ ತಿಂಗಳಲ್ಲೇ ತುಂಬಾ ಮಳೆ ಬರಲಿಕ್ಕೆ ಪ್ರಾರಂಭವಾಗಿದೆ. ಹಾಗಾಗಿ ಇನ್ನು ಮುಂದೆ ನಾನು ಹೇಳಬೇಕಾಗ್ತದೆ ಏಪ್ರಿಲ್ ತಿಂಗಳಲ್ಲಿ ಮಾತ್ರ ಗಿಡವನ್ನ ಟ್ರಿಮ್ ಮಾಡಿ ಅಂತ. ಆ ರೀತಿಯಾದ ಒಂದು ಪರಿಸ್ಥಿತಿ ಅಂತ ಹೇಳ್ಬಹುದು. ಮಳೆ ಯಾವಾಗ ಬರ್ತದೆ ಅಂತ ಗೊತ್ತಾಗುವುದಿಲ್ಲ. ಮಳೆ ಮಾತ್ರ ಬಂದರೆ ಪರವಾಗಿಲ್ಲ, ಮಳೆಯ ಜೊತೆಗೆ ತುಂಬಾನೇ ಗಾಳಿ ಇರುವುದರಿಂದ ಗಿಡಗಳೆಲ್ಲ ಈ ರೀತಿಯಾಗಿ ಬಾಗಿ ಹೋಗ್ತದೆ ನೋಡಿ. ಕೆಲವೊಮ್ಮೆ ತುಂಬಾ ಗಾಳಿ ಬಂದಾಗ ಗಿಡದ ಗೆಲ್ಲುಗಳೆಲ್ಲ ಕಟ್ಟಾಗ್ತದೆ, ಆಗಂತೂ ನಮ್ಗೆ ತುಂಬಾ ಬೇಸರ ಆಗ್ತದೆ. ಇದರಲ್ಲಿ ತುಂಬಾ ಹೂ ಇದೆ, ನೋಡ್ತಾ ಇರಬಹುದು. ಆದ್ರೆ ಇದು ಈ ರೀತಿಯಾಗಿ ಬೆಂಡಾಗಿ ಬಂದಿದೆ ಅಂತ ಹೇಳ್ಬಹುದು. ಹಾಗೆ ಕೆಲವೊಂದು ಗಿಡದಲ್ಲಿ ನೋಡಿ ಹೂಗಳೇ ಇಲ್ಲ, ಅದು ಮೊನ್ನೆಯ ತನಕ ಇತ್ತು, ಈಗ ಮುಗಿದಿದೆ. ಈಗ ಮಳೆ ಬರ್ತಾ ಇರುವುದರಿಂದ ಮೊಗ್ಗನ್ನು ತೆಗೆಯುವುದು ಕೂಡ ತುಂಬಾ ಕಷ್ಟ ಆಗ್ತಾ ಇದೆ. ನೋಡಿ, ಎಲೆಯ ಬಣ್ಣ ಸ್ವಲ್ಪ ಚೇಂಜ್ ಆಗಲು ಪ್ರಾರಂಭವಾಗಿದೆ. ಇನ್ನು ಮಳೆಗಾಲದಲ್ಲಿ ಎಲೆಯ ಬಣ್ಣ ಇದೇ ರೀತಿ ಆಗಿರ್ತದೆ, ಅದಕ್ಕೆ ಯಾವುದೇ ರೀತಿಯ ಟೆನ್ಷನ್ ಮಾಡಿಕೊಳ್ಳುವ ಅಗತ್ಯ ಇರುವುದಿಲ್ಲ. ನಾವು ಗಿಡದ ಬುಡಕ್ಕೆ ಹಾಕಿದ ಗೊಬ್ಬರ ಎಲ್ಲ ಇಳಿದು ಹೋಗಿರ್ತದೆ, ಹಾಗಾಗಿ ಎಲೆಗಳ ಬಣ್ಣ ಈ ರೀತಿಯಾಗಿ ಹಳದಿಯಾಗಲು ಪ್ರಾರಂಭವಾಗ್ತದೆ. ನಾವು ಮಲ್ಲಿಗೆ ಗಿಡಗಳಿಗೆ ಮಳೆಗಾಲದಲ್ಲಿ ಯಾವ ರೀತಿಯಲ್ಲಿ ಗೊಬ್ಬರವನ್ನು ಹಾಕಬೇಕು, ಹಾಗೆಯೇ ನಾವು ಹಾಕಿದಂತಹ ಗೊಬ್ಬರ ಮಳೆ ನೀರಿನಲ್ಲಿ ಇಳಿದು ಹೋಗದಂತೆ ಯಾವ ರೀತಿಯಲ್ಲಿ ನೋಡಿಕೊಳ್ಬೇಕು ಅನ್ನುವುದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೇನೆ. ನಾನು ಆವಾಗಲೇ ಹೇಳಿದಂತೆ ಮಲ್ಲಿಗೆ ಗಿಡಗಳನ್ನು ಮಳೆಗಾಲದಲ್ಲಿ ಯಾವ ರೀತಿಯಲ್ಲಿ ಆರೈಕೆ ಮಾಡಬೇಕು ಅನ್ನುವುದನ್ನು ತೋರಿಸ್ತೇನೆ ಅಂತ ಹೇಳಿದ್ದೆ. ಅದನ್ನು ನಾನು ಈಗ ತೋರಿಸಲು ಸಾಧ್ಯ ಆಗುವುದಿಲ್ಲ, ಯಾಕಂದರೆ ಸ್ವಲ್ಪ ಬ್ಯುಸಿ ಇದ್ದೇನೆ. ಅದನ್ನೆಲ್ಲ ನಿಮಗೆ ಮಾಡಿ ತೋರಿಸಬೇಕು, ಸುಮ್ಮನೆ ಬಾಯಲ್ಲಿ ಹೇಳಿದರೆ ಆಗುವುದಿಲ್ಲ. ಹಾಗಾಗಿ ನಾನು ಮುಂದಿನ ವಿಡಿಯೋದಲ್ಲಿ ಅದನ್ನೆಲ್ಲ ಮಾಡಿ ತೋರಿಸ್ತೇನೆ, ಆಗ ನಿಮಗೆ ಸುಲಭದಲ್ಲಿ ಅರ್ಥ ಮಾಡಿಕೊಳ್ಳಲಿಕ್ಕೆ ಆಗ್ತದೆ. ನೋಡಿ, ಇದನ್ನು ಕೂಡ ನಾನು ಟ್ರಿಮ್ ಮಾಡಿದ್ದೆ. ಟ್ರಿಮ್ ಮಾಡಿದಂತಹ ಗಿಡಗಳು ಈಗ ತುಂಬ ಚೆನ್ನಾಗಿ ಬಂದಿದೆ. ಟ್ರಿಮ್ ಮಾಡದೇ ಇರುವಂತಹ ಗಿಡದ ಗೆಲ್ಲುಗಳೆಲ್ಲ ಬೆಂಡಾಗಿ ನೆಲಕ್ಕೆ ತಾಗ್ತಾ ಇದೆ. ಹಾಗೆಯೇ ನೋಡಿ, ಇದು ಕೇರೆ ಬಳ್ಳಿ. ನಾನು ಇದರ ತುದಿಯನ್ನು ಕಟ್ ಮಾಡಿದ್ದೆ, ಹೊಸ ಗಿಡವನ್ನು ಮಾಡಲು ಸ್ವಲ್ಪ ಚಿಗುರು ಬರಲಿ ಅಂತ ತುದಿಯನ್ನು ಇಲ್ಲಿಗೆ ಕಟ್ ಮಾಡಿದ್ದೆ. ಅಲ್ಲೇ ಹೊಸ ಮೊಗ್ಗು ಬಂದಿದೆ ನೋಡಿ. ಹಾಗೆ ಪ್ರತಿಯೊಂದು ಎಲೆಯಲ್ಲೂ ಕೂಡ ಮೊಗ್ಗುಗಳು ಬಂದಿದೆ. ನನ್ನ ಗಿಡದಲ್ಲಿ ಯಾವಾಗಲೂ ಇದೇ ರೀತಿಯಾಗಿ ಆಗ್ತದೆ, ಕೆಲವರ ಗಿಡದಲ್ಲಿ ಈ ರೀತಿಯಾಗಿ ಆಗುವುದಿಲ್ಲ ಅಂತ ಹೇಳ್ತಾರೆ. ನಾನು ಹಾಗಾಗಿ ತೋರಿಸಿದ್ದೇನೆ ಯಾವ ರೀತಿ ಆಗ್ತದೆ ಅಂತ.
ಇದು ನೋಡಿ ಚಿಕ್ಕ ಗಿಡ, ಹಾಗಾಗಿ ಅಷ್ಟೊಂದು ಬೆಂಡಾಗಿ ಬಂದಿಲ್ಲ. ತುಂಬ ಉದ್ದಕ್ಕೆ ಬೆಳೆದಂತಹ ಗಿಡಗಳೆಲ್ಲ ಬೆಂಡಾಗಿ ಬಂದಿದೆ. ಹಾಗೆ ಈ ಗಿಡ ನೋಡಿ ತುಂಬ ಬೆಂಡಾಗಿದೆ. ಮೊದಲು ಗಿಡದ ಗೆಲ್ಲುಗಳು ಒಂದಕ್ಕೊಂದು ತಾಗಿಕೊಂಡು ಹತ್ತಿರ ಹತ್ತಿರದಲ್ಲಿತ್ತು. ಈಗ ನೋಡಿ ಗಾಳಿಗೆ ಸ್ವಲ್ಪ ದೂರ ದೂರದಲ್ಲಿ ಬಂದಿದೆ. ಇದೆಲ್ಲವೂ ಕೂಡ ನೋಡಿ ಯಾವ ರೀತಿಯಾಗಿದೆ ಅಂತ ತುಂಬಾನೇ ಬೆಂಡಾಗಿದೆ. ನಾನು ಆವಾಗಲೇ ಹೇಳಿದ್ದೆ, ಈಗ ನಿಮಗೆ ತೋರಿಸ್ತಾ ಇದ್ದೇನೆ. ಇದಕ್ಕೆಲ್ಲ ಏನಾದರೂ ಒಂದು ಪರಿಹಾರವನ್ನ ಮಾಡಲೇಬೇಕಾಗ್ತದೆ. ಇನ್ನೂ ಮಳೆಗಾಲ ಸರಿಯಾಗಿ ಪ್ರಾರಂಭವಾಗಿಲ್ಲ, ಇವಾಗಲೇ ಹೀಗೆ ಆದರೆ ಮುಂದೆ ಇನ್ನೂ ಕಷ್ಟ ಇದೆ. ಹಾಗಾಗಿ ನಾವು ಯಾವುದೇ ಒಂದು ಸಮಸ್ಯೆ ಬಂದಾಗ ಕೂಡಲೇ ಅದಕ್ಕೆ ಒಂದು ಪರಿಹಾರವನ್ನ ಮಾಡಿಕೊಳ್ತಾ ಹೋಗ್ಬೇಕಾಗ್ತದೆ. ಇನ್ನು ಮುಂದೆ ನೋಡೋಣ ಅಂತ ಇದ್ದಲ್ಲಿ ಗಿಡಗಳೆಲ್ಲ ಹಾಳಾಗ್ತದೆ. ನಿಮ್ಮ ಗಿಡದಲ್ಲೂ ಕೂಡ ಇದೇ ರೀತಿಯಾದ ಸಮಸ್ಯೆ ಇದೆಯಾ ಅಥವಾ ಬೇರೆ ಏನಾದರೂ ತೊಂದರೆ ಇದೆಯಾ ಅಂತ ನೀವು ಕಮೆಂಟಲ್ಲಿ ತಿಳಿಸಬಹುದು. ಗಾಳಿಗೆ ಗಿಡಗಳು ಬೆಂಡಾಗ್ತಾ ಇದೆ ಅನ್ನುವಂತಹ ಒಂದು ಸಮಸ್ಯೆ ಬಿಟ್ಟರೆ ನನಗೆ ಬೇರೆ ಯಾವುದೇ ಒಂದು ಸಮಸ್ಯೆ ಕಾಣಿಸ್ಲಿಲ್ಲ. ಇಲ್ಲಿ ನೋಡಿ ತುಂಬಾನೇ ಚಿಗುರು ಬಂದಿದೆ. ಇನ್ನು ಎರಡು ಮೂರು ದಿನದಲ್ಲಿ ನಾನು ಇದಕ್ಕೆ ಏನಾದರೂ ಗೊಬ್ಬರವನ್ನು ಹಾಕಬೇಕು, ಅದನ್ನು ನಾನು ವಿಡಿಯೋ ಮಾಡಿ ತೋರಿಸ್ತೇನೆ. ಇಲ್ಲದಿದ್ದಲ್ಲಿ ಮೊಗ್ಗುಗಳು ಚಿಕ್ಕದಾಗಿ ಬರ್ತದೆ. ಹಾಗಾಗಿ ನಾವು ಚಿಗುರು ಬರುತ್ತಿದ್ದಂತೆ ನಾವು ಅದಕ್ಕೆ ಏನಾದರೂ ಗೊಬ್ಬರವನ್ನು ಹಾಕಬೇಕು. ಒಂದು ವೇಳೆ ಗಿಡದಲ್ಲಿ ಚಿಗುರು ಬಾರದೇ ಇದ್ದರೂ ಕೂಡ ಒಮ್ಮೆ ಗೊಬ್ಬರವನ್ನು ಹಾಕಬೇಕಾಗ್ತದೆ. ಯಾಕಂದ್ರೆ ಮಳೆ ನೀರಿನಲ್ಲಿ ಗೊಬ್ಬರ ಎಲ್ಲ ಹೋಗಿರ್ತದೆ. ಹಾಗಾಗಿ ಇನ್ನೊಮ್ಮೆ ಗೊಬ್ಬರವನ್ನು ಹಾಕಿದಾಗ ಮಾತ್ರ ಗಿಡಗಳಲ್ಲಿ ಚಿಗುರು ಬರ್ತದೆ. ಹೊಸದಾಗಿ ಮಲ್ಲಿಗೆ ಕೃಷಿ ಮಾಡುತ್ತಿರುವವರಿಗೆ ತುಂಬ ಭಯ ಇರ್ತದೆ. ನಮ್ಮ ಗಿಡಗಳು ಈ ರೀತಿ ಆಗಿದೆ, ಬೇರೆಯವರ ಗಿಡ ಯಾವ ರೀತಿ ಆಗಿದೆ, ನನ್ನ ಗಿಡ ಮಾತ್ರ ಈ ರೀತಿ ಆಗ್ತಾ ಇದೆಯಾ ಅಂತ ಅನ್ಕೊಳ್ತಾ ಇರ್ತಾರೆ. ಹಾಗಾಗಿ ನಾನು ವಿಡಿಯೋವನ್ನು ಮಾಡಿ ತೋರಿಸಿದ್ದೇನೆ. ನನ್ನ ಗಿಡದಲ್ಲೂ ಕೂಡ ಕೆಲವೊಂದು ಸಮಸ್ಯೆಗಳು ಬಂದಿದೆ ನೋಡಿ. ಗಿಡಗಳ ಎಲೆಗಳ ಬಣ್ಣ ಹಳದಿ ಆಗ್ತಾ ಇದೆ, ಹಾಗೆ ಗಿಡಗಳೆಲ್ಲ ಬೆಂಡಾಗ್ತಾ ಇದೆ. ಹಾಗೆ ಇನ್ನು ಕೆಲವರ ಗಿಡದಲ್ಲಿ ಹುಳಗಳ ಸಮಸ್ಯೆ ಬಂದಿರ್ತದೆ. ನನಗೆ ಇಷ್ಟರ ತನಕ ಹುಳಗಳ ಸಮಸ್ಯೆ ಬಂದಿಲ್ಲ, ಇನ್ನು ಮುಂದೆ ಖಂಡಿತವಾಗಿಯೂ ಬರ್ತದೆ. ಯಾಕಂದ್ರೆ ಮಳೆ ತುಂಬ ಬಂದಾಗ ಹುಳಗಳ ಸಮಸ್ಯೆ ಬಂದೇ ಬರ್ತದೆ. ಹಾಗೆ ವೈಟ್ ಫ್ಲೈಸ್ಗಳ ಸಮಸ್ಯೆಯೂ ಕೂಡ ಬರ್ತದೆ. ಯಾಕಂದ್ರೆ ನೆಲದಲ್ಲೆಲ್ಲ ನೀರು ನಿಂತಿರ್ತದೆ, ತುಂಬ ಕ್ಲೀನಾಗಿ ನಮಗೆ ಇಟ್ಟುಕೊಳ್ಳಿಕ್ಕೆ ತುಂಬ ಕಷ್ಟ ಆಗ್ತದೆ. ಆಗ ವೈಟ್ ಫ್ಲೈಸ್ಗಳು ಉತ್ಪತ್ತಿ ಆಗೇ ಆಗ್ತದೆ. ಈ ಎಲ್ಲ ಸಮಸ್ಯೆಗಳು ಮುಂದೆ ಬರುವಂತಹ ಸಮಸ್ಯೆಗಳು ಅಂತ ಹೇಳ್ಬಹುದು. ಅದಕ್ಕೆಲ್ಲ ನಾವು ಪರಿಹಾರವನ್ನ ಮಾಡ್ತಾ ಹೋಗ್ಬೇಕಾಗ್ತದೆ. ಮಳೆಗಾಲದಲ್ಲಿ ನಾವು ಸ್ವಲ್ಪ ಹೆಚ್ಚಿನ ಆರೈಕೆಯನ್ನ ಈ ಮಲ್ಲಿಗೆ ಗಿಡಗಳಿಗೆ ಮಾಡಬೇಕಾಗ್ತದೆ. ಇದು ಕೂಡ ಟ್ರಿಮ್ ಮಾಡಿದಂತಹ ಗಿಡ ನೋಡಿ, ಎಲ್ಲಿಯೂ ಕೂಡ ನೆಲಕ್ಕೆ ತಾಗ್ತಾ ಇಲ್ಲ, ಹಾಗೆ ಬುಷ್ ಆಗಿ ಚೆನ್ನಾಗಿ ಬಂದಿದೆ ನೋಡಿ. ತುಂಬ ಮೊಗ್ಗುಗಳು ಬರ್ತಾ ಇದೆ, ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರಬಹುದು. ಈ ಎಲ್ಲ ಮೊಗ್ಗುಗಳು ಸಿಗ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ನಾನು ಆವಾಗಲೇ ಹೇಳಿದಂತೆ ಇನ್ನು ಹುಳಗಳು ಬರುವಂತಹ ಒಂದು ಸಮಯ. ಆ ಹುಳಗಳೆಲ್ಲ ಮೊಗ್ಗುಗಳನ್ನ ತಿಂದು ಹಾಕಬಹುದು ಅಥವಾ ಹಾಳು ಮಾಡಬಹುದು. ಹುಳಗಳನ್ನು ಕಂಟ್ರೋಲ್ ಮಾಡಲು ನಾವು ಸ್ಪ್ರೇ ಮಾಡಲು ಕೂಡ ಸಾಧ್ಯ ಆಗ್ತಾ ಇಲ್ಲ, ಯಾಕಂದ್ರೆ ತುಂಬಾನೇ ಮಳೆ ಬರ್ತಾ ಇದೆ. ನಾವು ಸ್ಪ್ರೇ ಮಾಡಿ ಕೂಡಲೇ ಮಳೆ ಬಂದರೆ ನಾವು ಹಾಕಿದಂತಹ ಕೀಟನಾಶಕಗಳು ವೇಸ್ಟ್ ಆಗ್ತದೆ. ನಾವು ಕೀಟನಾಶಕಗಳನ್ನು ಅಥವಾ ಬೇರೆ ಯಾವುದೇ ಒಂದು ಮೆಡಿಸಿನನ್ನು ಸ್ಪ್ರೇ ಮಾಡಿದ ಅರ್ಧ ಗಂಟೆಯಾದರೂ ಗಿಡದಲ್ಲಿ ಇರಬೇಕಾಗ್ತದೆ. ನಾವು ಸ್ಪ್ರೇ ಮಾಡಿ ಐದು ನಿಮಿಷಕ್ಕೆ ಜೋರಾಗಿ ಮಳೆ ಬಂದರೆ ಅದು ಪ್ರಯೋಜನಕ್ಕೆ ಬರುವುದಿಲ್ಲ.
ಹಾಗೆಯೇ ನಮಗೆ ಫರ್ಟಿಲೈಸರ್ ಶಾಪ್ನಲ್ಲಿ ಗಮ್ ರೀತಿಯಲ್ಲಿ ಒಂದು ಸಿಗ್ತದೆ. ನಾವು ಏನೇ ಮೆಡಿಸಿನನ್ನು ಸ್ಪ್ರೇ ಮಾಡುವಾಗ ಅದನ್ನು ಮೆಡಿಸಿನ್ ಜೊತೆಗೆ ಹಾಕಿ ಸ್ಪ್ರೇ ಮಾಡಿದರೆ ಗಿಡದಲ್ಲಿ ಅದು ಸರಿಯಾಗಿ ಅಂಟಿಕೊಳ್ತದೆ, ಮಳೆ ಬಂದರೆ ಅದು ತೊಳೆದು ಹೋಗುವುದಿಲ್ಲ ಅಂತ ಹೇಳ್ತಾರೆ. ಆದರೆ ಅದಕ್ಕೂ ಕೂಡ ಅರ್ಧ ಗಂಟೆಯ ಒಂದು ಕಾಲಾವಕಾಶ ಬೇಕಾಗ್ತದೆ. ಅಂದರೆ ನಾವು ಗಿಡಗಳಿಗೆ ಸಿಂಪಡಿಸಿದ ಅರ್ಧ ಗಂಟೆಯ ನಂತರ ಮಳೆ ಬಂದರೆ ಪರವಾಗಿಲ್ಲ ಅಂತ ಹೇಳ್ತಾರೆ. ಆದರೆ ನಾನು ಅದನ್ನು ಪ್ರಯತ್ನಿಸಿಲ್ಲ, ಯಾಕಂದರೆ ಇಲ್ಲಿ ಅದು ಸಿಗ್ತಾ ಇಲ್ಲ. ನಾನು ಬೇರೆ ಕಡೆ ಎಲ್ಲೂ ಕೇಳಲಿಲ್ಲ, ನಮ್ಮ ಊರಿನ ಫರ್ಟಿಲೈಸರ್ ಶಾಪ್ನಲ್ಲಿ ಕೇಳಿದ್ದೇನೆ, ಅದು ಇಲ್ಲ ಅಂತ ಹೇಳಿದರು. ಹಾಗಾಗಿ ನಾನು ನನ್ನ ಗಿಡಗಳಿಗೆ ಅದನ್ನು ಬಳಸಿಲ್ಲ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯೂ ಕೂಡ ನನಗೆ ತಿಳಿದಿಲ್ಲ. ಮೊದಲು ನಾನು ಗಮ್ನ ಬದಲಿಗೆ ಆಕ್ಟಿವ್ ಏಯ್ಟಿ ಅಂತ ಸಿಗ್ತಾ ಇತ್ತು, ಅದನ್ನು ಹಾಕಿ ಸ್ಪ್ರೇ ಮಾಡ್ತಾ ಇದ್ದೆ. ಅದರ ಜೊತೆಗೆ ಆಕ್ಟಿವ್ ಝೈಮ್ ಅನ್ನು ಕೂಡ ಹಾಕಿ ನಾನು ಮಳೆಗಾಲದಲ್ಲಿ ಗಿಡಗಳಿಗೆ ಸ್ಪ್ರೇ ಮಾಡ್ತಾ ಇದ್ದೆ. ಅದರಿಂದ ಒಳ್ಳೆಯ ಒಂದು ರಿಸಲ್ಟ್ ಬರ್ತಾ ಇತ್ತು. ಈಗ ನನ್ನ ಗಿಡದಲ್ಲಿ ತುಂಬಾನೇ ಹೂವು ಆಗ್ತಾ ಇದೆ. ನನಗೆ ಇನ್ನೂ ಬೇರೆ ಏನಾದರೂ ಮೆಡಿಸಿನ್ ಹಾಕಿದರೆ ಇನ್ನೂ ಜಾಸ್ತಿ ಹೂವು ಆದರೆ ಕಟ್ಟಲು ಕಷ್ಟ ಆಗ್ತದೆ. ಹಾಗಾಗಿ ನಾನು ಬೇರೆ ಯಾವುದೇ ಮೆಡಿಸಿನನ್ನು ಹಾಕ್ತಾ ಇಲ್ಲ. ಆಕ್ಟಿವ್ ಏಯ್ಟಿ ಮತ್ತು ಆಕ್ಟಿವ್ ಝೈಮಲ್ಲಿ ಯಾವುದೇ ರೀತಿಯ ಕೆಮಿಕಲ್ ಇಲ್ಲ, ಹಾಗಾಗಿ ನಾನು ಅದನ್ನು ನನ್ನ ಗಿಡಗಳಿಗೆ ಹಾಕ್ತಾ ಇದ್ದೆ. ಹಾಗೆ ನೋಡಿ, ಇಲ್ಲೂ ಕೂಡ ಗಿಡಗಳೆಲ್ಲ ಬೆಂಡಾಗಿ ಬಂದಿದೆ ನೋಡಿ. ಈ ಗಿಡದಲ್ಲಿ ನೀರು ನಿಲ್ತಾ ಇತ್ತು, ಹಾಗಾಗಿ ನಾನು ಪ್ಲಾಸ್ಟಿಕ್ ಕವರನ್ನು ಹಾಕಿದ್ದೆ. ನೋಡಿ, ಇದು ನೋಡಿ ಎಷ್ಟು ಕೆಳಗಡೆ ಬಂದಿದೆ ಅಂತ. ಇದನ್ನೆಲ್ಲ ನಾನು ಸರಿ ಮಾಡಬೇಕು. ಸ್ವಲ್ಪ ಸಮಯ ಒಂದು ಮಳೆ ಬಿಟ್ಟರೆ ನಾನು ಇದನ್ನೆಲ್ಲ ಸರಿ ಮಾಡಬಹುದು. ಇಲ್ಲಿ ತುಂಬ ಗಾಳಿ ಮಳೆ ಬರುವಾಗ ಇದನ್ನೆಲ್ಲ ಸರಿ ಮಾಡಲಿಕ್ಕೆ ಕಷ್ಟ. ನೋಡಿ, ಈ ಸೈಡ್ನಲ್ಲೂ ಕೂಡ ಕೆಳಗಡೆ ಬಂದಿದೆ ನೋಡಿ. ಯಾವ ರೀತಿ ಇದ್ದ ಗಿಡ ಈಗ ಯಾವ ರೀತಿ ಆಗಿದೆ ನೋಡಿ. ಗಿಡದ ಎಲ್ಲ ಗೆಲ್ಲುಗಳು ನೋಡಿ ಒಂದು ಸೈಡ್ಗೆ ಬೆಂಡಾಗಿದೆ. ಯಾವ ಸೈಡ್ನಲ್ಲಿ ಗಾಳಿ ಬರ್ತದೋ ಆ ಸೈಡ್ಗೆ ಅದು ಬೆಂಡ್ ಆಗ್ತಾ ಇದೆ. ನಾನು ಆವಾಗಲೇ ಹೇಳಿದಂತೆ ಚಿಕ್ಕ ಗಿಡಗಳಲ್ಲಿ ಈ ರೀತಿಯಾದ ಸಮಸ್ಯೆ ಇಲ್ಲ ನೋಡಿ. ಇಲ್ಲಿಯ ತನಕ ಮಾತ್ರ ಇದೆ. ಗಿಡಗಳು ಇಷ್ಟಕ್ಕೆ ಬೆಳೆದಿದೆ, ಹಾಗಾಗಿ ಅದು ಹೊರಗಡೆ ಬರುವುದಿಲ್ಲ. ಈ ಒಂದು ಗಿಡ ಅಷ್ಟು ಚೆನ್ನಾಗಿಲ್ಲ ನೋಡಿ. ಹಾಗೆ ಬೇರೆ ಎಲ್ಲ ಗಿಡ ಚೆನ್ನಾಗಿದೆ, ಆದರೆ ನಾನು ಆವಾಗಲೇ ಹೇಳಿದಂತೆ ಸ್ವಲ್ಪ ಬೆಂಡಾಗಿದೆ ನೋಡಿ. ಈ ಗಿಡದಲ್ಲೂ ಕೂಡ ತುಂಬಾನೇ ಚಿಗುರು ಬಂದಿದೆ. ಇನ್ನು ಸ್ವಲ್ಪ ದಿನದಲ್ಲಿ ಹೂವು ಆಗ್ತದೆ. ಹಾಗೆ ಇಲ್ಲಿ ಉಳಿದಂತಹ ಗಿಡದಲ್ಲಿ ತುಂಬಾನೇ ಹೂವು ಆಗಿದೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ಅಂತ ಅನ್ಕೊಳ್ತೇನೆ. ನೋಡಿ, ಈ ಗಿಡದ ತುಂಬ ಹೂವಿದೆ. ಈ ಸೈಡ್ನಲ್ಲಿ ಇರುವಂತಹ ಗಿಡದಲ್ಲಿ ಈಗ ಹೂ ಆಗ್ತಾ ಇದೆ. ಹಾಗೆ ಆಚೆ ಸೈಡ್ನಲ್ಲಿರುವ ಗಿಡದಲ್ಲಿ ಈಗ ಹೂ ಆಗ್ತಾ ಇಲ್ಲ. ಹಾಗಾಗಿ ಈಗ ನನಗೆ ಒಂದರಿಂದ ಎರಡು ಚೆಂಡು ಅಥವಾ ಮೂರು ಚೆಂಡಿನ ತನಕ ಹೂವು ಸಿಗ್ತಾ ಇದೆ. ಅದಕ್ಕಿಂತ ಜಾಸ್ತಿ ಹೂವು ಆಗ್ತಾ ಇಲ್ಲ ನೋಡಿ. ಈ ಗಿಡದಲ್ಲೂ ಕೂಡ ಚೆನ್ನಾಗಿ ಹೂವಾಗಿದೆ. ಈ ಗಿಡದಲ್ಲೆಲ್ಲ ಹೂವು ಮುಗಿಯುವಾಗ ನಾನು ಆಗ ತೋರಿಸಿದಂತಹ ಗಿಡದಲ್ಲಿ ಹೂವಾಗಲು ಪ್ರಾರಂಭವಾಗ್ತದೆ. ನಾನು ಈ ರೀತಿಯಾಗಿ ನನ್ನ ಗಿಡಗಳನ್ನು ಸೆಟ್ ಮಾಡಿಕೊಂಡಿದ್ದೇನೆ ನೋಡಿ. ಎಲ್ಲ ಗೆಲ್ಲುಗಳಲ್ಲೂ ಕೂಡ ಹೂವು ಆಗ್ತಾ ಇದೆ. ಇನ್ನು ಮುಂದಿನ ತಿಂಗಳು ಇಷ್ಟೊಂದು ಹೂವು ಸಿಗ್ತದ ಇಲ್ವಾ ಗೊತ್ತಿಲ್ಲ. ಈಗ ಚೆನ್ನಾಗಿ ಹೂವು ಆಗ್ತಾ ಇದೆ ನೋಡಿ. ಇಲ್ಲೆಲ್ಲವೂ ಕೂಡ ಹೂವಿದೆ.
ನೋಡಿ, ನನ್ನ ಎಲ್ಲ ಗಿಡದಲ್ಲೂ ಕೂಡ ಇಷ್ಟೊಂದು ಹೂವು ಆಗ್ತದೆ. ಆದರೆ ಆಗ ಹೇಳಿದಂತೆ ಒಂದು ಗಿಡದಲ್ಲಿ ಆಗುವಾಗ ಇನ್ನು ಕೆಲವೊಂದು ಗಿಡದಲ್ಲಿ ಹೂವು ಆಗುವುದಿಲ್ಲ. ಒಂದೇ ಸಲ ಎಲ್ಲ ಗಿಡದಲ್ಲೂ ಕೂಡ ಹೂವು ಆಗುವುದಿಲ್ಲ. ಒಂದೇ ಸಲ ನನ್ನ ಎಲ್ಲ ಗಿಡದಲ್ಲೂ ಕೂಡ ಹೂವಾದರೆ ಸಾಧಾರಣ ಎರಡು ಅಟ್ಟಿಯ ತನಕ ಹೂವು ಆಗ್ತದೆ. ಆದರೆ ನಾನು ಗಿಡವನ್ನು ಸೆಟ್ ಮಾಡಿಕೊಂಡಿರುವುದರಿಂದ ನನಗೆ ಈಗ ಅಷ್ಟೊಂದು ಹೂವು ಆಗುವುದಿಲ್ಲ. ಹಾಗೆ ನನಗೆ ಅಷ್ಟೊಂದು ಕಷ್ಟನೂ ಕೂಡ ಆಗ್ತಾ ಇಲ್ಲ. ಇದು ಇವತ್ತು ಬೆಳಗ್ಗೆ ಹೂ ತೆಗೆಯುವ ಮೊದಲು ಮಾಡಿದಂತಹ ವಿಡಿಯೋ. ಹಾಗೆ ನೆಲದಲ್ಲಿ ನಟ್ಟಿರುವಂತಹ ಗಿಡ ನೋಡಿ, ಇದರ ಬಣ್ಣ ಸ್ವಲ್ಪ ಚೇಂಜ್ ಆಗಿದೆ, ಅಂದರೆ ಸರಿಯಾಗಿ ಕಾಣಿಸ್ತದೆ ನೋಡಿ, ಎಲ್ಲೋ ಆಗ್ತಾ ಇದೆ. ನೀರು ಎಲ್ಲೂ ನಿಲ್ತಾ ಇಲ್ಲ, ಆದರೂ ಕೂಡ ಗಿಡದ ಬಣ್ಣ ಸ್ವಲ್ಪ ಚೇಂಜ್ ಆಗಿದೆ. ಹಾಗೆ ಇವತ್ತಿನ ನನ್ನ ಮಲ್ಲಿಗೆ ತೋಟ ನೋಡಿ, ದೂರದಿಂದ ನೋಡುವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಆದರೆ ಕೆಲವೊಂದು ಗಿಡದ ಹತ್ತಿರ ಹೋದಾಗ ಗಿಡ ಎಲ್ಲ ಬೆಂಡಾಗಿ ಇದೆ. ಹಾಗಾಗಿ ನಾನು ಪ್ರತಿಯೊಂದು ಗಿಡದ ಹತ್ತಿರ ಹೋಗಿ ವಿಡಿಯೋ ಮಾಡಿ ನಿಮಗೆ ತೋರಿಸಿದ್ದೇನೆ. ನಾನು ದೂರದಿಂದ ನನ್ನ ಮಲ್ಲಿಗೆ ಗಿಡಗಳನ್ನು ತೋರಿಸಿದ್ರೆ ನನ್ನ ಗಿಡಗಳು ಚೆನ್ನಾಗಿದೆ ಅಂತ ನೀವು ಅಂದ್ಕೊಳ್ತಾ ಇದ್ರಿ. ಹಾಗಾಗಿ ನಾನು ಹತ್ತಿರದಿಂದವೇ ತೋರಿಸಿದ್ದೇನೆ. ನಾನು ಯಾವಾಗಲೂ ವಿಡಿಯೋವನ್ನು ಹಾಕುವಾಗ ಅದರಲ್ಲಿ ಬರುವಂತಹ ಕಾಮನ್ ಒಂದು ಕಮೆಂಟ್ ಏನಂದರೆ, ನಿಮ್ಮ ಗಿಡದಲ್ಲಿ ಇವಾಗ ಎಷ್ಟು ಹೂವು ಆಗ್ತಾ ಇದೆ ಅಂತ ಕೇಳ್ತಾರೆ. ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ, ಒಂದು ಚೆಂಡಿನಷ್ಟು ಹೂವು ಆಗಿದೆ. ಹಾಗೆ ಇಲ್ಲಿ ಸ್ವಲ್ಪ ಹೂವು ಇದೆ, ಹಾಗೆ ಈ ಗಿಡದಲ್ಲೂ ಕೂಡ ಸ್ವಲ್ಪ ಹೂವು ಹಾಗೇ ಇದೆ. ಟೋಟಲ್ ಆಗಿ ಎರಡು ಚೆಂಡಿನ ತನಕ ಹೂವು ಆಗಿದೆ ಅಂತ ಹೇಳ್ಬಹುದು. ಆದರೆ ನನಗೆ ಇವತ್ತು ಕಟ್ಟಲಿಕ್ಕೆ ಆಗಿದ್ದು ಕೇವಲ ಒಂದು ಚೆಂಡು ಮಾತ್ರ. ಇವತ್ತು ಮಕ್ಕಳ ಶಾಲೆಯಲ್ಲಿ ಫಂಕ್ಷನ್ ಇತ್ತು, ನಾವು ಬೆಳಗ್ಗೆ ಒಂಬತ್ತುವರೆಗೆ ಹೋಗಲಿಕ್ಕೆ ಇತ್ತು. ಹಾಗಾಗಿ ನನಗೆ ಕೇವಲ ಒಂದು ಚೆಂಡಿನಷ್ಟು ಹೂವು ಮಾತ್ರ ಕಟ್ಟಲಿಕ್ಕೆ ಆಯಿತು. ಮತ್ತೆ ನಾವು ರೆಡಿ ಆಗಬೇಕು, ಮಕ್ಕಳನ್ನು ರೆಡಿ ಮಾಡಿ ಕರ್ಕೊಂಡು ಹೋಗಬೇಕಿತ್ತು. ಹಾಗಾಗಿ ನನಗೆ ಸಮಯ ಸಿಕ್ಕಿರಲಿಲ್ಲ. ಹಾಗಾಗಿ ಒಂದು ಚೆಂಡು ಹೂವನ್ನು ಕಟ್ಟಿ ನಾನು ಮಾರುಕಟ್ಟೆಗೆ ನೀಡಿದ್ದೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.